ನಟ ವಿಜಯ್ ರಾಘವೇಂದ್ರ ಅವರು ಪತ್ನಿ ಸ್ಪಂದನ ನಿಧನದ ಬಳಿಕ ತುಂಬಾನೇ ನೋವಿನಲ್ಲಿದ್ದರು. ಇದೇ ಆಗಸ್ಟ್ ಏಳು ಬಂದರೆ ಸ್ಪಂದನ ನಿಧನರಾಗಿ ಒಂದು ವರ್ಷ ತುಂಬುತ್ತದೆ. ಇದೀಗ ಸ್ಪಂದನ ಅವರ ವರ್ಷದ ಪುಣ್ಯತಿಥಿಗೂ ಮೊದಲೇ ತಮ್ಮ ಮಗನ ಭವಿಷ್ಯಕ್ಕಾಗಿ ದೊಡ್ಡ ಮದುವೆಯ ನಿರ್ಧಾರವೊಂದನ್ನು ತೆಗೆದುಕೊಂಡಿದ್ದಾರಂತೆ ವಿಜಯ್ ರಾಘವೇಂದ್ರ ಅವರು. ವಿಜಯ್ ರಾಘವೇಂದ್ರ ಅವರ ಎರಡನೇ ಮದುವೆ ಬಗ್ಗೆ ಅವರ ಸಹೋದರ ನಟ ಶ್ರೀಮುರಳಿ ಹೇಳಿದ್ದೇನು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಹೌದು, ಸ್ಪಂದನ ಅವರು ಆಗಸ್ಟ್ ಏಳರಂದು ಬ್ಯಾಂಕಾಕ್ನಲ್ಲಿ ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಸ್ಪಂದನ ತಮ್ಮ ಕುಟುಂಬದ ಸದಸ್ಯರು ಹಾಗೂ ಸ್ನೇಹಿತರ ಜೊತೆ ಬ್ಯಾಂಕಾಕ್ಗೆ ಪ್ರವಾಸಕ್ಕೆ ತೆರಳಿದ್ದರು. ಈ ವೇಳೆ ಸ್ಪಂದನ ಅವರಿಗೆ ಏಕಾಏಕಿ ಹೃದಯಾಘಾತವಾಗಿತ್ತು. ಇದೀಗ ಸ್ಪಂದನ ನಿಧನದ ಬಳಿಕ ಒಂಟಿಯಾಗಿರುವ ವಿಜಯ್ ರಾಘವೇಂದ್ರ ಅವರು ತಮ್ಮ ಮಗನನ್ನು ನೋಡಿಕೊಳ್ಳುತ್ತಾ ತಾವೇ ಅಡುಗೆ ಮಾಡಿಕೊಂಡು ಮಗನನ್ನ ಸ್ಕೂಲ್ಗೆ ಕಳುಹಿಸಿ ತಾವು ಕೂಡ ಶೂಟಿಂಗ್ಗೆ ತೆರಳುತ್ತಾರೆ. ಕೆಲವೊಮ್ಮೆ ಶೂಟಿಂಗಾಗಿ ಹೊರಗಡೆ ಹೋದಾಗ ವಾರ ಅಥವಾ ತಿಂಗಳುಗಳ ತನಕ ಅಲ್ಲೇ ಇರಬೇಕಾಗುತ್ತದೆ. ಹಾಗಾಗಿ ಮಗನನ್ನ ನೋಡಿಕೊಳ್ಳಲು ಕಷ್ಟವಾಗುತ್ತದೆ ಎನ್ನುವ ಕಾರಣಕ್ಕೆ ಕೆಲ ಸಂಬಂಧಿಕರು ಹಾಗೂ ಸ್ನೇಹಿತರು ಎರಡನೇ ಮದುವೆಯಾಗಿ ಎನ್ನುವ ಮಾತು ಹೇಳಿದ್ದಾರಂತೆ. ಈ ಮಾತು ಕೇಳಿ ವಿಜಯ್ ರಾಘವೇಂದ್ರ ರಿಯಾಕ್ಟ್ ಮಾಡಿದ್ದು, ನನಗೆ ಎರಡನೇ ಮದುವೆ ಬಗ್ಗೆ ಆಸಕ್ತಿ ಇಲ್ಲ. ನನ್ನ ಜೀವ ಆಗಿರುವ ಸ್ಪಂದನ ನನ್ನ ಜೊತೆ ಕೊನೆವರೆಗೂ ಇರುತ್ತಾಳೆ. ಅವಳ ಸ್ಥಾನ ಯಾರಿಗೂ ನೀಡುವುದಿಲ್ಲ. ನಾನು ಕೊನೆ ತನಕ ಹೀಗೆ ಇರುತ್ತೇನೆ. ಮಗನನ್ನ ನಾನೇ ನೋಡಿಕೊಳ್ಳುತ್ತೇನೆ ಎನ್ನುವ ಮಾತು ಹೇಳಿದ್ದಾರಂತೆ ವಿಜಯ್ ರಾಘವೇಂದ್ರ. ಇನ್ನು ಈ ಬಗ್ಗೆ ವಿಜಯ್ ರಾಘವೇಂದ್ರ ಅವರ ತಮ್ಮ ಶ್ರೀ ಮುರಳಿ ಮಾತನಾಡಿದ್ದು, ನಾವು ಎರಡನೇ ಮದುವೆ ಆಗುವಂತ ಅಣ್ಣನಿಗೆ ಬಲವಂತ ಪಡಿಸಲು ಆಗುವುದಿಲ್ಲ. ಅವರಿಗೆ ಸ್ಪಂದನ ಅತ್ತಿಗೆ ಅಂದ್ರೆ ತುಂಬಾ ಇಷ್ಟ. ಅತ್ತಿಗೆಯನ್ನ ತುಂಬಾನೇ ಹಚ್ಚಿಕೊಂಡಿದ್ದರು. ಆದರೆ ಅವರಿಗೆ ಇಷ್ಟವಿಲ್ಲದಿರುವ ವಿಷಯಗಳ ಬಗ್ಗೆ ನಾವು ಮಾತನಾಡಿ ನೋವು ಪಡಿಸುವುದಿಲ್ಲ ಎನ್ನುವ ಮಾತು ಹೇಳಿದ್ದಾರೆ. ಶ್ರೀಮುರಳಿ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.